Hello guys, R C B versus P B K S ಪಂದ್ಯ ಈಗ ಮುಕ್ತಾಯವಾಗಿದೆ. ಆದರೆ ಇನ್ನು ಪ್ರೆಸ್ ಕಾನ್ಫರೆನ್ಸಲ್ಲಿ ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಅವರು ಏನು ಹೇಳಿದ್ರಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಡಿಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಕಿಂಗ್ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಗೆ ಕಮೆಂಟ್ ಮಾಡಿ. ನೋಡ್ಬೋದು, ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ನಿನ್ನೆ ಪಂಜಾಬ್ ಕಿಂಗ್ಸ್ ವಿರುದ್ಧ ಅಬ್ಬರಿಸಿದರು. ಬಟ್ ಅಲ್ಲಿ man of the match award ಕೂಡ ಇವರು ಪಡೆದುಕೊಂಡರು. ನೋಡ್ಬೋದು, ಇನ್ನು ಹೈಯೆಸ್ಟ್ ಫೋರ್ ಹೊಡೆದಿದ್ದು ಇದೇ ಪಂದ್ಯದಲ್ಲಿ ಇದೇ ನಮ್ಮ ಕಿಂಗ್ ಕೊಹ್ಲಿ. ಇನ್ನು highest man of the match award ಪಡೆದಿದ್ದು I P ಎಲ್ನಲ್ಲಿ ಅಂದರೆ ಅದು ಕಿಂಗ್ ಕೊಹ್ಲಿ. ಇನ್ನು ಪಂಜಾಬ್ ಕಿಂಗ್ಸ್ ವಿರುದ್ಧ ಕೂಡ ಅಬ್ಬರದ ಬ್ಯಾಟಿಂಗ್ ಮಾಡಿ ಅಜೇಯ ಎಪ್ಪತ್ತ ಔಟ್ ಆಗಿ ಎಪ್ಪತ್ತ ಏಳು ರನ್ ಹೊಡೆದರು. ಹೀಗಾಗಿ ವಿನ್ ವಿರಾಟ್ ಕೊಹ್ಲಿ ಅವರು ಏನಪ್ಪ ಅಂದರೆ ಈಗ ಆರ್ ಸಿ ಬಿ ಗೆಲುವಿಗೆ ಪ್ರಮುಖ ಪಾತ್ರ ವಹಿಸಿದರು. ಕೊನೆಗೆ ಆರ್ ಸಿ ಬಿ ತಂಡ ನಾಲ್ಕು ವಿಕೆಟ್ಗಳ ಅಂತರದಲ್ಲಿ ಗೆಲುವು ದಾಖಲಿಸಿತು. ಪಂದ್ಯ ಮುಕ್ತಾಯದ ಬಳಿಕ ವಿರಾಟ್ ಕೊಹ್ಲಿ ಏನು ಹೇಳಿದ್ದಾರೆ ಅಂತ ಕೇಳೋದಾದರೆ ನೋಡ್ಬೋದು. ನನ್ನ ಒಂದು ಹೆಸರೇನಪ್ಪ ಅಂದರೆ ಈಗ ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಅಂದರೆ ಈಗ ಡಿಫ್ರೆಂಟ್ ವಿಭಾಗಗಳಲ್ಲಿ ನನ್ನ ಹೆಸರು ಜಗತ್ತಿನಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ಹೀಗಾಗಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಕೂಡ ಈಗ ಇದೆ. ಇನ್ನು ಇದು ನನಗೂ ಕೂಡ ಈಗ ಗೊತ್ತು. ಹೀಗಾಗಿ ಕಿಂಗ್ ವಿರಾಟ್ ಕೊಹ್ಲಿ ಅವರೇನಪ್ಪ ಅಂದರೆ ಈ ಒಂದು ಪಂದ್ಯದಲ್ಲಿ ಅಬ್ಬರಿಸಿದರು. ಬಟ್ ನಮ್ಮ ಒಂದು ಆರ್ ಸಿ ಬಿ ಈಗ ಹೊಸ ಅಧ್ಯಾಯ ಸ್ಟಾರ್ಟ್ ಮಾಡಿದಂತ ಕೂಡ ಹೇಳಿದ್ದಾರೆ. ಇದು ಕಿಂಗ್ ಕೊಹ್ಲಿ ಅವರು ಹೇಳಿದ ಮಾತುಗಳು. ಇನ್ನು ವಿರಾಟ್ ಕೊಹ್ಲಿ ಬಗ್ಗೆ ಹೇಳ್ಬೇಕಂದ್ರೆ ಬೆಂಕಿ ಆಟಗಾರ. ಹೀಗಾಗಿ ಅದಕ್ಕೆ ಉತ್ತಮ ಪರ್ಫಾರ್ಮೆನ್ಸನ್ನು ಪಂಜಾಬ್ ಕಿಂಗ್ಸ್ ವಿರುದ್ಧ ಹೋಮ್ ಗ್ರೌಂಡಲ್ಲಿ ಕೊಟ್ಟರು. ಹಾಗೆ ನೀವು ಏನಾದ್ರು ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯಿನ್ ಆಗಿ.